Samskruthi Adithyalokesh YouTube channel ವೀಕ್ಷಕರಿಗೆ ಸುಸ್ವಾಗತ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬನ್ನಿ ಮಂಟಪದಲ್ಲಿ ಮೈಸೂರು ದಸರಾ ಪ್ರಯುಕ್ತವಾಗಿ ಡ್ರೋನ್ ಶೋ ಅನ್ನು ಏರ್ಪಾಡು ಮಾಡಿದ್ರು. ಈಗ ಡ್ರೋನ್ ಶೋ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈಗ ತಾವೆಲ್ಲ ನೋಡ್ತಾ ಇದ್ರೆ ಈಗ ದೂರದಲ್ಲಿ ಇಂಟು ಹಾವಿನ ರೀತಿಯಲ್ಲಿ ನೀಲಿ ಬಣ್ಣದ ಒಂದು ಬೆಳಕು ಕಾಣ್ತಾ ಇದೆ. ಅದು ಡ್ರೋನ್ ಶೋ ನಿಮ್ಗೆ ವಿಶೇಷವಾಗಿ ಹೊಸದಾಗಿ ಒಂದು ಡ್ರೋನ್ ಶೋನ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು ತುಂಬಾ ವಿಶೇಷವಾಗಿ ಇರ್ತಕ್ಕಂಥ ಈ ಒಂದು ಡ್ರೋನ್ ಶೋ ಅದನ್ನ ತಾವೀಗ ನೋಡ್ತಾ ಇದ್ದೀರಾ. ಹಾವಿನ ಆಕಾರದಲ್ಲಿ ಮತ್ತು ಬಾಣದ ಆಕಾರದಲ್ಲಿ ಬೆಳಕು ಹೋಗ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಎಲ್ಲಾ ಬಣ್ಣದ ನೀಲಿ ಬಣ್ಣ, ಕೆಂಪು ಬಣ್ಣ, ಹಳದಿ ಬಣ್ಣ, ಎಲ್ಲ ಬಣ್ಣ ಕೂಡ ಇದೆ ಇಲ್ಲಿ. ಇದು ನೀಲಿ ಬಣ್ಣದ ಹಾವುಗಳ ರೂಪದಲ್ಲಿ, ಅಲೆಗಳ ರೂಪದ ಇಲ್ಲಿ ಇದು ಬೆಳಕು ಹೋಗ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ಕತ್ತಲೆಯಲ್ಲಿ ಆಕಾಶದಲ್ಲಿ ಚಿತ್ತಾರ ಮೂಡ್ತಾ ಇರ್ತಕ್ಕಂಥದ್ದು ಈ ಒಂದು ಡ್ರೋನ್ ಶೋ ನೋಡಕ್ಕೆ ತುಂಬಾ ಆಕರ್ಷಕವಾಗಿರ್ತದೆ. ಚಿಕ್ಕ ಹೆಚ್ಚಾಗಿ ಮಕ್ಕಳು ಇದನ್ನು ನೋಡಿ ಆನಂದವನ್ನು ಪಡ್ತಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಡ್ರೋನ್ ಶೋ ಅನ್ನು ವಿಡಿಯೋ ಮಾಡ್ಕೊಂಡು ತಮಗೆ ತೋರ್ತಾ ಇದ್ದೀನಿ. ಆಕಾಶದ ಚುಕ್ಕಿಗಳು ಯಾವ ರೀತಿ ನರ್ತನ ಮಾಡ್ತಾ ಇರ್ತವೆ ಅನ್ನೋದನ್ನ ಕೆಂಪು, ಹಳದಿ, ಕೆಂಪು, ಹಸಿರು ಎಲ್ಲ ರೀತಿಯ ಬಣ್ಣಗಳ ಒಂದು ಚುಕ್ಕಿಗಳು ಕಾಣ್ತಾ ಇರ್ತಕ್ಕಂಥ ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ನಿಮ್ಗೆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥದ್ದು ಚುಕ್ಕಿಗಳು ಆಕಾಶದಲ್ಲಿ ಕಾಣ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀವಿ. ವಿಶೇಷವಾದ ಒಂದು ಪರಿಕಲ್ಪನೆ ಡ್ರೋನ್ ಶೋ ಅಂತ. ಇದನ್ನ ಮೈಸೂರು ದಸರಾದಲ್ಲಿ ಮಾತ್ರ ಇದನ್ನ ಪ್ರದರ್ಶನ ಮಾಡ್ತಾರೆ. ಮೊದಲು ರೇಸ್ ಲೇಸರ್ ಶೋ ಅಂತ ಇತ್ತು, ಈಗ ಡ್ರೋನ್ ಶೋ ಅಂತ ಮಾಡ್ತಾ ಇದ್ದಾರೆ. ಈಗ ಇದು ಹೊಸ ತಂತ್ರಜ್ಞಾನದಲ್ಲಿ ಮಾಡಿರ್ತಕ್ಕಂಥದ್ದು. ಆಕಾಶದಲ್ಲಿ ಸೌರವ್ಯೂಹದ ಒಂದು ಚಿತ್ರಣವನ್ನು ನಮಗೆ ಕಣ್ಣಿಗೆ ಕಟ್ಟಿಕೊಡ್ತಾ ಇದೆ. ಇದು ಯಾವುದು ಗ್ರಹಗಳು ಕಣ್ಣಿಗೆ ಕಾಣ್ತಾ ಇಲ್ಲ, ಆದ್ರೆ ಸೌರವ್ಯೂಹದ ಪಥ ಹೇಗಿರುತ್ತೆ ಅನ್ನೋದನ್ನ ಒಂದು ಅಲೆ ಹೋಗ್ತಾ ಸೆಂಟ್ರಿಂದ ಹೊರಗಡೆಗೆ ಅಲೆ ಹೋಗ್ತಾ ಇರ್ತಕ್ಕಂಥದ್ದು ಬೆಳಕು ನಿಮ್ಗೆ ಕಣ್ಣಿಗೆ ಕಾಣ್ತಾ ಇದೆ. ಒಂದು ವಿಶೇಷ ಪರಿಕಲ್ಪನೆ ಡ್ರೋನ್ ಶೋ ಅಂತ ಇದು. ಮೊದಲು ಲೇಸರ್ ಶೋ ಅಂತ ಇತ್ತು, ಈಗ ಡ್ರೋನ್ ಶೋ ಅಂತ ಇದೆ. ಈಗ ಬನ್ನಿ ಮಂಟಪದ ಕವಾಯಿತು ಮೈದಾನದಲ್ಲಿ ಈ ಒಂದು ಡ್ರೋನ್ ಶೋ ಅನ್ನು ಏರ್ಪಾಡು ಮಾಡಿದ್ದಾರೆ. ಸುಮಾರು ಮೂರ್ನಾಲ್ಕು ದಿನ ಈ ಒಂದು ಡ್ರೋನ್ ಶೋ ಅನ್ನ ಮಾಡ್ತಾ ಇದ್ದಾರೆ. ಜನತೆಗೆ ತುಂಬಾ ಮನರಂಜನೆ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಬೆಳಕಿನ ಚಿತ್ತಾರವನ್ನ ಆಕಾಶದಲ್ಲಿ ಮೂಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಓವಲ್ ಶೇಪ್ ಅಲ್ಲಿ ಬೆಳಕು ಕಾಣ್ತಾ ಇರ್ತಕ್ಕಂಥದ್ದು ನೋಡ್ತಾ, ಚೆಂಡಿನ ಆಕಾರದಲ್ಲಿ ಬೆಳಕು ಕಾಣ್ತಾ ಇರ್ತಕ್ಕಂಥದ್ದು. ಒಂದು ಗ್ಲೋಬ್ ಭೂಮಿಯಲ್ಲಿ ಆಫ್ರಿಕಾ, ಭಾರತ ಎಲ್ಲ ದೇಶಗಳಿರ್ತಕ್ಕಂಥ ಗ್ಲೋಬ್ ಕಾಣ್ತಾ ಇರ್ತಕ್ಕಂಥದ್ದು. ಭೂಮಿ ಭೂಮಿಯ ಚಿತ್ರಣ ನಾವು ನೋಡ್ತಾ ಇದ್ದಾರೆ. ಈಗ ಕೆಂಪು, ಆ, ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣದಲ್ಲಿ ಭಾರತದ ಒಂದು ಭೂಪಟ ನಿಮಗೆ ಕಾಣ್ತಾ ಇದೆ. ಭಾರತ ದೇಶ ನಮಗೆ ಕಾಣ್ತಾ ಇದೆ. ಒಂದು ಮೂರು ಬಣ್ಣಗಳಿಂದ ತೋರಿಸಿದ್ದಾರೆ. ಅತ್ಯಂತ ಸುಂದರವಾಗಿ ತೋರಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಒಂದು ಗುಂಡಗಿನ ಕೆಂಪು ಬಣ್ಣ ಚುಕ್ಕೆಗಳು ಈಗ ತಮಗೆ ಕಾಣ್ತಾ ಇದೆ. ಬಹಳ ಅತ್ಯಂತ ಆಕರ್ಷಕವಾಗಿರ್ತಕ್ಕಂಥದ್ದು ಈ ಒಂದು ಡ್ರೋನ್ ಶೋ ಅನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ನಿಮ್ಗೆ ಜನತೆಗೆ ಆ, ಕಣ್ಮನ ಸೆಳೀತಾ ಇದೆ. ಇದನ್ನ ನಾಲ್ಕೈದು ದಿನ ಬೇರೆ ಬೇರೆ ದಿನಗಳಲ್ಲಿ ಶೋ ಮಾಡ್ತಾರೆ. ನೋಡಿ, ಭಾರತದ ಸೈನಿಕರು ರೈಫಲ್ ಹಿಡ್ಕೊಂಡು ಮುನ್ನುಗ್ತಾ ಇರ್ತಕ್ಕಂಥ ಚಿತ್ರ ತಾವೀಗ ನೋಡ್ತಾ ಇದ್ದಾರೆ. ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಭಾರತದ ಸೈನಿಕರಿಗೆ ಗೌರವ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಮೊಟ್ಟ ಮೊದಲ ಬಾರಿಗೆ ಇದು ಸೈನಿಕರ ಒಂದು ಡ್ರೋನ್ ಶೋ ಅನ್ನು ಮಾಡಿರ್ತಕ್ಕಂಥ, ಚುಕ್ಕಿಗಳಲ್ಲಿ ಮಾಡಿರ್ತಕ್ಕಂಥ ಸೈನಿಕ ಆ ಒಂದು ಡ್ರೋನ್ ಶೋ ಮಾಡಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದೀರಾ. ಇದೇ ರೀತಿ ಹಲವಾರು ರೀತಿಯ ಮಾದರಿಗಳಲ್ಲಿ ಡ್ರೋನ್ ಶೋಗಳನ್ನ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲ ಬಾರಿಗೆ ತಾವು ಸಿಪಾಯಿ ಭಾರತದ ಜೈ ಜವಾನ್ ಜೈ ಕಿಸಾನ್ ಕಿಸಾನ್ ಅಂತ ಹೇಳ್ತೀವಿ. ಅದೇ ರೀತಿ ಜೈ ಜವಾನ್ ಜೈ ಕಿಸಾನ್ ಜೈ ಕಿಸಾನ್ ಅಂತ ತಾವೀಗ ನೋಡಿದ್ರಿ. ಈಗ ಮತ್ತೊಂದು ಆಕೃತಿ ಆಕಾಶದ ಚಿತ್ತಾರ ಮೂಡುತ್ತಾ ಇದೆ. ಈಗ ಇದರ ಪ್ರಿಪೇರ್ ಆಗ್ತಾ ಇದೆ. ಯಾವ ರೀತಿಯ ಒಂದು ಆಕಾರವನ್ನು ಕೊಡಬೇಕು ಈಗ ಅಂದ್ಬಿಟ್ಟು ಅವ್ರು ಏನು ಉದ್ದೇಶ ಇಟ್ಕೊಂಡು ಒಂದು ಚಿತ್ತಾರ ಮಾಡಿರ್ತಾರೆ. ಚಿತ್ತಾರ ಇದು ನವಿಲಿನ ಆಕಾರದಲ್ಲಿ ಒಂದು ಚಿತ್ತಾರವನ್ನ ಮೂಡಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಗರಿಗಳಲ್ಲಿ ನವಿಲಿನ ಕಣ್ಣುಗಳು ಯಾವ ರೀತಿ ಇರ್ತವೆ ಎಲ್ಲವೂ ಕೂಡ ಎಲ್ಲವೂ ಕೂಡ ಬಹಳ ಸುಂದರವಾಗಿ ಆ ಮೂಡಿಸಿರ್ತಕ್ಕಂಥ ತಾವು ನೋಡ್ತಾ ಇದ್ರ. ಕೊಕ್ಕು, ಕೆಂಪು ಬಣ್ಣದ ಕೊಕ್ಕು ಮತ್ತು ನೀಲಿ ಬಣ್ಣದ ಕತ್ತು ಎಲ್ಲವೂ ಕೂಡ ಬಹಳ ಸುಂದರವಾಗಿ, ಕಾಲು ಕೇಸರಿ ಬಣ್ಣದ ಕಾಲು ಎಲ್ಲವೂ ಬಹಳ ಸುಂದರವಾಗಿ ಇಲ್ಲಿ ಮೂಡಿಸಿರ್ತಕ್ಕಂಥದ್ದು ಅತ್ಯಂತ ಅದ್ಭುತವಾಗಿ ಕಣ್ಣಿಗೆ ಕಾಣ್ತಾ ಇದೆ ಡ್ರೋನ್ ಶೋ ಇದು. ಈಗ ನವಿಲಿನ ಒಂದು ಚಿತ್ತಾರ ಮುಗಿಯಿತು. ಈಗ ಮತ್ತೆ ಬೇರೆ ಒಂದು ಚಿತ್ತಾರಕ್ಕೋಸ್ಕರವಾಗಿ ಪ್ರಿಪರೇಷನ್ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಡ್ರೋನ್ ಶೋ ನೋಡಿದ್ರೆ ಕಣ್ಮನ ಸೆಳೀತದೆ. ಮಕ್ಕಳಿಗೆ ತುಂಬಾ ಕಣ್ಮನ ಸೆಳೀತವೆ. ಇದು ವಿಶೇಷವಾಗಿರ್ತಕ್ಕಂಥ ತಾಂತ್ರಿಕತೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮೊದಲು ರೇಸರ್ ಶೋ ತೋರ್ತಾ ಇದ್ರು. ಈಗ ಡ್ರೋನ್ ಶೋನ ದಸರಾ ಟೈಮ್ನಲ್ಲಿ ಮಾತ್ರ ಮಾಡ್ತಾರೆ. ಈಗ ಸಿಂಹದ ಆಕೃತಿ ಬರ್ತಾ ಇದೆ, ಹುಲಿ ಆಕೃತಿ ಬರ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ರ. ಎಷ್ಟು ಚೆನ್ನಾಗಿ ಆ ನಿಧಾನವಾಗಿ ರೂಪುಗೊಳ್ತಾ ಇದೆ ನೋಡಿ ಹುಲಿ ಆಕೃತಿನಲ್ಲಿ. ನೋಡಿ, ಮೈ ಮೇಲೆ ಕೆಂಪು ಬಣ್ಣದ ಪಟ್ಟಿ ಇರ್ತಕ್ಕಂಥದ್ದು, ಕೆಂಪು ಬಣ್ಣದ ನಾಲಿಗೆ ಇರ್ತಕ್ಕಂಥ, ಮುಖದ ಮೇಲೆ ನೀಲಿ ಬಣ್ಣದ ಚುಕ್ಕಿಗಳು ಗೆರೆಗಳು ಇರ್ತಕ್ಕಂಥದ್ದು, ಸಿಂಹ ಮೇಲೆ ಹಾರ್ತಾ ಇರ್ತಕ್ಕಂಥದ್ದು. ನಮ್ಮ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಿಂಹವನ್ನು ಹೋಲಿಕೆ ಮಾಡ್ತಾರೆ. ಆ ಸಿಂಹನ ಬೇರೆ ಇಲ್ಲ, ನರೇಂದ್ರ ಮೋದಿ ಅವರು ಬೇರೆ ಇಲ್ಲ. ವೈರಿಗಳಿಗೆ ಸಿಂಹ ಸ್ವಪ್ನ, ದೇಶಕ್ಕೆ ವೈರಿ, ದೇಶದ ಎಲ್ಲ ವಿರೋಧಿಗಳಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಚಿತ್ರವನ್ನು ಅಥವಾ ಅದೇ ರೀತಿಯಲ್ಲಿ ಹುಲಿ ಚಿತ್ರವನ್ನು ತಾವೀಗ ನೋಡಿದ್ದೀರ. ಈಗ ನೋಡಿ, ಹುಲಿ ಚಿತ್ರ ಮುಗಿದು ಮತ್ತು ಬೇರೆ ಚಿತ್ರಕ್ಕೆ ಒಂದು ತರ್ಜುಮೆ ಆಗೋದಕ್ಕೋಸ್ಕರವಾಗಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಅವ್ರು ಏನೇನು ಡ್ರೋನ್ ಶೋ ಮಾಡೋದಕ್ಕೆ ಯಾವ ಯಾವ ರೀತಿ ಪ್ರೋಗ್ರಾಮ್ಗಳನ್ನು ಮಾಡಿರ್ತಾರೆ, ಆಯಾ ಪ್ರೋಗ್ರಾಮ್ಗಳ ತಕ್ಕಂತೆ ಇಲ್ಲಿ ಆಕಾಶದಲ್ಲಿ ಬಣ್ಣ ಚಿತ್ತಾರವನ್ನು ತಾವೀಗ ನೋಡ್ಬೋದಾಗಿದೆ. ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಬಣ್ಣದ ಚಿತ್ತಾರವನ್ನ ಮೈಸೂರು ದಸರಾ ಮೀನಿನ ಆಕಾರಕ್ಕೆ ಈಗ ಬರ್ತಾ ಇದೆ. ಈಗ ನೋಡಿ, ತಾವ್ ನೋಡ್ತಾ ಇದ್ರೀಗ ದೊಡ್ಡದಾದ ಮೀನಿನ ಆಕಾರದಲ್ಲಿ ಈ ಒಂದು ಡ್ರೋನ್ ಶೋವನ್ನು ಮಾಡಿದ್ದಾರೆ. ನೀಲಿ ಬಣ್ಣದ ಚುಕ್ಕಿಗಳಿಂದ ಆಗಿರ್ತಕ್ಕಂಥದ್ದು, ಬಲಭಾಗದ ರೆಕ್ಕೆ, ಹಿಂಭಾಗದಲ್ಲಿ ರೆಕ್ಕೆ ಇರ್ತಕ್ಕಂಥದ್ದು. ಇದನ್ನು ಸಮುದ್ರದಲ್ಲಿ ಈ ತರವಾಗಿ ಅದನ್ನ ಆ ತೋರ್ತಾ ಇದ್ದಾರೆ. ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಬಾನಿನಲ್ಲಿ ಒಂದು ಮೀನಿನ ಚಿತ್ರವನ್ನು ನಿಮ್ಗೆ ತೋರ್ತಾ ಇದ್ದಾರೆ. ಇದು ಶಾರ್ಕ್ ಬೇಕಾರಾಗ್ಬೋದು, ಇದು ದೊಡ್ಡ ತಿಮಿಂಗಿಲ ಬೇಕಾರಾಗ್ಬೋದು, ಇದು ಎಲ್ಲ ತರ ಒಂದು ಆ ಭಾವನೆಗಳನ್ನ ಮೂಡ್ತಕ್ಕಂಥದ್ದು ಇದು. ಇದು ಮೀನಿನ ಆಕಾರದ ಒಂದು ಡ್ರೋನ್ ಶೋ ಈಗ ಮುಕ್ತಾಯವಾಗಿದೆ. ಮತ್ತೆ ಬೇರೆ ರೀತಿಯ ಒಂದು ಚಿತ್ತಾರಕ್ಕೋಸ್ಕರವಾಗಿ ಪ್ರಿಪರೇಷನ್ ನಡೀತಾ ಇದೆ. ಸುಮಾರು ಎಲ್ಲ ಪ್ರಿಪರೇಷನ್ ಮಾಡಾದ್ಮೇಲೆ ಮತ್ತೆ ಮತ್ತೆ ಹೊಸ ಹೊಸದಾಗಿ ಬೇರೆ ಬೇರೆ ಚಿತ್ರಗಳನ್ನ, ಬೆಳಕಿನ ಚಿತ್ತಾರವನ್ನು ಆಕಾಶದಲ್ಲಿ ಮೂಡ್ತಾ ಇರತಕ್ಕಂಥ ಕೆಲಸವನ್ನು ಈ ಡ್ರೋನ್ ಶೋ ಮಾಡ್ತಾ ಇರತಕ್ಕಂಥವ್ರು ಮಾಡ್ತಾ ಇದ್ದಾರೆ. ಇದು ನಾಲ್ಕೈದು ಬಾರಿ ಒಂದು ಡ್ರೋನ್ ಶೋ ಮಾಡ್ತಾರೆ. ಅಲ್ಲಿ ಆಡಿಟೋರಿಯಂನಲ್ಲಿ ನಮ್ಮ ಆ ಮಾನಸ ಇದು ಮಾನಸ ಗಂಗೋತ್ರಿ ಅಂತೀನಿ, ಇದಲ್ಲ, ಬನ್ನಿ ಮಂಟಪದ ಕವಾಯಿತು ಮೈದಾನ ಎಷ್ಟು ಜನ ಕೂತ್ಕೊಳ್ಳೋಕೆ ಸಾಧ್ಯವೋ ಅಷ್ಟು ಜನಕ್ಕೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನೋಡಿ, ಗರುಡ ಚಿತ್ರವನ್ನು ತಾವೀಗ ನೋಡ್ತಾ ಇದ್ರ. ಗರುಡ ಯಾವ ರೀತಿ ರೆಕ್ಕೆಗಳನ್ನ ಹಾಡಿಕೊಂಡು ಆ, ನಿಂತಿರ್ತಕ್ಕಂಥ, ಕತ್ತಿನ ಬಳಿ ಕತ್ತಿನ ಬಳಿ ನೀಲಿ ಬಣ್ಣದ ಚುಕ್ಕಿಗಳಿದೆ ಮತ್ತು ರೆಕ್ಕೆ ಮತ್ತು ಕ- ಮೈ ಮೇಲೆ ಎಲ್ಲನೂ ಕೆಂಪು ಬಣ್ಣದ ಚಿತ್ತಾರಗಳ ತರ ಚಿಕ್ಕ ಚಿಕ್ಕೆಗಳಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಬಹಳ ಸುಂದರವಾಗಿ ನೋಡ್ತಾ ಇದ್ರ ಗರುಡ ಚಿತ್ರವನ್ನ. ಗರುಡ ಪಕ್ಷಿ ನಾವು ಭಾರತ ದೇಶದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ ನಾವು ಕಟ್ಕೊಂಡಿದ್ವಿ. ಗರುಡ ಅಂದ್ರೆ ದೇವರು, ಗರುಡ ಅಂದ್ರೆ ವಿಷ್ಣುವಿನ ವಾಹನ ಅಂತ ತಮ್ಗೆಲ್ಲ ಈಗಾಗಲೇ ಗೊತ್ತಿದೆ. ಗರುಡ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ ಮತ್ತು ಬಹಳ ಅಪರೂಪವಾಗಿರ್ತಕ್ಕಂಥದ್ದು, ಒಳ್ಳೆ ಸುದ್ದಿ ಸಿಗುತ್ತೆ, ಒಳ್ಳೆಯ ಅನುಭವ ಆಗುತ್ತೆ. ಯಾಕಂದ್ರೆ ಆ, ಗರುಡ ವಿಷ್ಣುವಿನ ವಾಹನವಾಗಿರ್ತಕ್ಕಂಥದ್ರಿಂದ ಅದಕ್ಕೆ ಒಂದು ಒಳ್ಳೆಯ ಒಂದು ಭಾವನೆ, ಪೂಜ್ಯ ಸ್ಥಾನ ಇದೆ. ಈಗ ಮುಂದಿನ ಒಂದು ಚಿತ್ರಕ್ಕೆ ಈಗ ಆ ತಯಾರಿ ನಡೆಸ್ತಾ ಇದ್ದಾರೆ. ಈಗ ಚಿತ್ರ ಚಿತ್ರ ಮೂಡ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಡ್ರೋನ್ ನಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಯಾವ್ದಾದ್ರು ನಾಟ್ಯ ಮಾಡ್ತಾ ಇರತಕ್ಕಂಥದ್ದು ಮಹಿಳೆ ಇರ್ಬೋದು ಅಂತ ಕಾಣುತ್ತೆ. ಕೆಳಗಡೆ ನಾಗರ ಹಿಡೆ ಇದೆ. ಶ್ರೀಕೃಷ್ಣನು ಆ ಹಾವಿನ ಮೇಲೆ ನಾಗರ ಆದಿಶೇಷನ ಮೇಲೆ ನಿಂತಿರ್ತಕ್ಕಂಥದ್ದು. ಆದಿಶೇಷನ ಒಂದು ಕೆರೆಯಲ್ಲಿ ಆ ಏರ್ಕೊಂಡು ಜನತೆಗೆ ತೊಂದರೆ ಕೊಡ್ತಾ ಇದ್ರಿಂದ ಶ್ರೀಕೃಷ್ಣನು ಒಂದು ಅವನು ಆದಿಶೇಷನನ್ನ ಆ ಬಲವನ್ನು ಹಿಡಿದು ಎಳೆದು ಆತನನ್ನ ಆ ಗರ್ಭವನ್ನು ಭಂಗ ಮಾಡಿ ಆತನ ಎಡೆಯ ಮೇಲೆ ನಿಂತಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ. ಇದು ಒಂದು ಒಂದು ಅವನ ಒಂದು ವಿಶೇಷವಾದ ಲೀಲೆ. ಹಲವಾರು ಲೀಲೆಗಳು ಶ್ರೀಕೃಷ್ಣ ಪರಮಾತ್ಮನಿಗೆ ಇದೆ. ಅದರಲ್ಲಿ ಈ ಒಂದು ಕಾಳಿಂಗ ಮರ್ದನ ಕೂಡ ಒಂದಾಗಿದೆ. ನೆಕ್ಸ್ಟ್ ಯಾವುದೋ ಒಂದು ಆ ರೂಪಕ್ಕೆ ತಯಾರಿ ಮಾಡ್ತಾ ಇದೆ ಈಗ. ಅದರ ನೃತ್ಯ ಮಾಡ್ತಾ ಇರ್ತಕ್ಕಂಥ ಮಹಿಳೆ ಇರ್ಬೋದೇನೋ, ಆ ರೀತಿ ಒಂದು ದೃಶ್ಯ ಮೂಡ್ತಾ ಇದೆ ಇದು. ನೋಡಿ, ಯಾವ ಯಾವ ರೀತಿಯ ಒಂದು ದೃಶ್ಯಗಳನ್ನ ಮಾಡ್ತಾ ಇದ್ದಾರೆ ತಾವು ನೋಡ್ತಾ ಇದ್ದೀರಾ. ನೋಡಿ, ಇದು ಮಹಾಲಕ್ಷ್ಮಿ ಚಿತ್ರ ಒಂದು ಇಲ್ಲಿ ಮೂಡಿ ಬಂದಿದೆ ಆಕಾಶದಲ್ಲಿ, ಬಾನಲ್ಲಿ. ಮಹಾಲಕ್ಷ್ಮಿ ಚಿತ್ತಾರವನ್ನು ತಾವೀಗ ನೋಡ್ತಾ ಇದ್ದೀರಾ. ಕೈನಲ್ಲಿ ಆ ತುಂಬಿಟ್ಕೊಂಡು ತುಂಬಿದ ಒಳಗಡೆ ಈ ಕಿಚ್ಚೆ ಕಣಕ್ಕೆ ಹಣ ಚೆಲ್ತಾ ಇರ್ತಕ್ಕಂಥದ್ದು, ಚಿಲ್ಲರೆ ಹಣ ಚೆಲ್ತಾ ಇರ್ತಕ್ಕಂಥ ದೃಶ್ಯ, ಒಂದು ಎಡ ಕೈಯಲ್ಲಿ ತಾವರೆ ಹೊಡಿಕೊಂತಕ್ಕಂಥದ್ದು ಒಂದು ಮಹಾಲಕ್ಷ್ಮಿಯ ಒಂದು ಚಿತ್ತಾರವನ್ನ ತಾವು ನೋಡ್ತಿದ್ರೆ. ಸಾಮಾನ್ಯವಾಗಿ ಮಹಾಲಕ್ಷ್ಮಿಯನ್ನ ಶುಕ್ರವಾರಗಳಂದು ಮಂಗಳವಾರಗಳಂದು ಪೂಜೆ ಮಾಡ್ತಾರೆ. ಎಲ್ಲಾ ದೇವರಿಗೂ ಎಲ್ಲಾ ಜನತೆಗೂ ಕೂಡ ಮಹಾಲಕ್ಷ್ಮಿ ಬಹಳ ಅವಶ್ಯಕವಾಗಿದೆ. ಜೀವನದಲ್ಲಿ ಜೀವನ ಮಾಡ್ಬೇಕು ಪ್ರತಿಯೊಬ್ಬರು ಕೂಡ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಬೇಕೇ ಬೇಕಾಗುತ್ತೆ. ಅದರಿಂದ ಆ ಕೃಪಾ ಕಟಾಕ್ಷಕ್ಕೋಸ್ಕರವಾಗಿ ಹಲವಾರು ರೀತಿಯ ಪೂಜೆ ಪುನಸ್ಕಾರಗಳ ಮಂತ್ರಗಳನ್ನ ಮತ್ತು ಇತ್ಯಾದಿಗಳನ್ನ ಅನುಸರಿಸ್ತಾ ಇರ್ತಕ್ಕಂಥ ಪದ್ಧತಿ ನಮ್ಮ ಹಿಂದೂ ಸನಾತನ ಪದ್ಧತಿಯಲ್ಲಿ ಜಾಗೃತವಾಗಿ ಮೂಡಿಬಂದಿದೆ. ಈಗ ಮತ್ತೊಂದು ಭಾರತ ದೇಶದೊಳಗಿನ ಮೈಸೂರಿನ ಕರ್ನಾಟಕದ ಮ್ಯಾಪು ಇದೆ. ಇಲ್ಲಿ ಕರ್ನಾಟಕ ಮ್ಯಾಪ್ ಅಲ್ಲಿ ಅಂಬೇಡ್ಕರ್ ಮತ್ತು ಇನ್ನೊಬ್ಬರ ಚಿತ್ರವನ್ನು ಇಲ್ಲಿ ತೋರ್ತಾ ಇದ್ದಾರೆ. ಬೇರೆ ಬೇರೆಯ ಆ ಕಲಾ ಕಲಾ ಸಂಸ್ಕೃತಿಗಳಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಮೈಸೂರು ಕರ್ನಾಟಕದ ಮ್ಯಾಪು, ಅಂಬೇಡ್ಕರ್ ಮತ್ತು ಇತರರು ಇರ್ತಕ್ಕಂಥ ಚಿತ್ರಗಳನ್ನ ತಾವೀಗ ನೋಡಿದ್ವಿ. ಮೈಸೂರಿನ ಕರ್ನಾಟಕದ ಒಂದು ಮ್ಯಾಪ್ ಅನ್ನ ತಾವೀಗ ನೋಡಿದ್ವಿ. ಒಳಗಡೆ ಅತ್ಯಂತ ರಾಜಕೀಯ ಮುತ್ಸದ್ದಿಗಳ ಚಿತ್ರವನ್ನು ಕೂಡ ಹಾಕಿದ್ರು. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಹೆಚ್ಚಿನ ಒಂದು ಮನ್ನಣೆ ಗಳಿಸಿದೆ, ಹೆಚ್ಚಿನ ಒಂದು ವೈವಿಧ್ಯತೆ ಗಳಿಸಿದೆ, ಹೆಚ್ಚಿನ ಒಂದು ಉದ್ಯೋಗಗಳ ಸೃಷ್ಟಿಗೆ I T B T ಆಗಲಿ ಎಲ್ಲ ರೀತಿಯ ಉದ್ಯೋಗಗಳು ಇಲ್ಲಿ ನೆಲೆಸ್ತವೆ. ಇಲ್ಲಿ ಸುಮಾರು ಲಕ್ಷಾಂತರ ಜನ ಇಲ್ಲಿ ಉದ್ಯೋಗಿಗಳು ಇಲ್ಲಿ ಭಾರತ ಕರ್ನಾಟಕ ದೇಶದ ಒಂದು ಉದ್ಯೋಗದಲ್ಲಿ ಉದ್ಯಮೆಯಲ್ಲಿ ಭಾಗವಹಿಸಿದ್ದಾರೆ. ಈಗ ಅಂಬಾರಿಯ ಒಂದು ಚಿತ್ರವನ್ನು ತಾವು ನೋಡ್ತಾ ಇದ್ದೀರಾ. ಆನೆ ಮೇಲೆ ಅಂಬಾರಿ ಕಂಡೆ, ಅಂಬಾರಿಯೊಳಗೆ ನಿನ್ನನ್ನು ಕಂಡೆ, ನನ್ನೇನ ಕಂಡೆ ಅಂತ ರಾಜ್ಕುಮಾರ್ ಅವರು ಆ ಹ್ಯಾಲೋಜಿ ಚಿತ್ರದಲ್ಲಿ ಹಾಡನ್ನು ಹಾಡ್ತಾ ಇದ್ರು. ಅದೇ ರೀತಿ ಆನೆ ಮೇಲೆ ಸಿಂಗರಿಸಿದ ಆನೆ ಮೇಲೆ ಅಂಬಾರಿ ಇರ್ತಕ್ಕಂಥ ಚಿತ್ರಣವನ್ನ ಈಗ ಆಕಾಶದಲ್ಲಿ ಮೂಡಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ರ. ಅತ್ಯಂತ ಅದ್ಭುತವಾಗಿದೆ. ದಸರಾ ಟೈಮ್ನಲ್ಲಿ ಆನೆ ಮೇಲೆ ಅಂಬಾರಿ ಇರತಕ್ಕಂಥದ್ದು ಸರ್ವೇ ಸಾಮಾನ್ಯ. ದಸರಾದ ಪ್ರಮುಖ ಆಕರ್ಷಣೆ ಅಂದ್ರೆ ಅಂಬಾರಿ ಮೇಲೆ ಮೊದಲು ಮಹಾರಾಜರು ಅಂಬಾರಿ ಒಳಗೆ ಕುತ್ಕೊಂಡ್ ಬರ್ತಾ ಇದ್ರು. ಈಗ ರಾಜರ ಕಾಲ ಮುಗಿದಿರೋದ್ರಿಂದ, ಪ್ರಜಾಪ್ರಭುತ್ವದ ಕಾಲ ಆದ್ರಿಂದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ಅಥವಾ ಆ, ಕ- ಕನ್ನಡಾಂಬೆಯ ಒಂದು ಆ ಪುತ್ಥಳಿಯನ್ನ ಇಟ್ಕೊಂಡು ಮೆರವಣಿಗೆ ಮಾಡ್ತಾ ಇರತಕ್ಕಂಥದ್ದು ಸುಮಾರು ವರ್ಷಗಳಿಂದ ರೂಢಿಯಾಗಿ ಬಂದಿದೆ. ಆದ ಕಾರಣದಿಂದ ಈ ದಸರಾದ ಸಮಯದಲ್ಲಿ ಈ ಒಂದು ಶೋ ಡ್ರೋನ್ ಶೋ ಮಾಡ್ತಾ ಇರೋದ್ರಿಂದ ಅಂಬಾರಿ ಚಿತ್ರವನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇದು ನಮ್ಮ ಚಾಮುಂಡೇಶ್ವರಿಯ ಚಿತ್ರವನ್ನು ಈಗ ಪ್ರದರ್ಶನ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಸಿಂಹದ ಮೇಲೆ ಕುಳಿತಿರ್ತಕ್ಕಂಥದ್ದು, ಕೈಯಲ್ಲಿ ಆಯುಧ ಹಿಡ್ಕೊಂಡಿರ್ತಕ್ಕಂಥದ್ದು, ಬೈ ಬಲಗೈಯಲ್ಲಿ ಅಭಯ ಹಸ್ತ ಇರ್ತಕ್ಕಂಥದ್ದು, ಆ ಬಲಗೈನಲ್ಲಿ ಒಂದು ಹೂವನ್ನು ಹಿಡ್ಕೊಂಡಿರ್ತಕ್ಕಂಥ, ಎಡಗೈಯಲ್ಲಿ ಭರ್ಜೆಯನ್ನು ತ್ರಿಶೂಲ ಹಿಡ್ಕೊಂಡಿರ್ತಕ್ಕಂಥದ್ದು, ಕಿರೀಟಧಾರಿ ಆಗಿರ್ತಕ್ಕಂಥ ಚಾಮುಂಡೇಶ್ವರಿಯ ಒಂದು ದೃಶ್ಯವನ್ನು ತಾವೀಗ ನೋಡಿದ್ವಿ. ಬಹಳ ಚೆನ್ನಾಗಿ ಒಂದು ಡ್ರೋನ್ ಶೋ ಅನ್ನು ಅರ್ಥಗರ್ಭಿತವಾಗಿ ಮಾಡ್ತಾ ಇದ್ದಾರೆ. ದಸರಾದಲ್ಲಿ ಮಾಡ್ತಿದ್ರಿಂದ ಅಮ್ಮ ಆನೆ ಮೇಲೆ ಅಂಬಾರಿ ನೋಡಿದ್ರಿ. ಈಗ ಚಾಮುಂಡೇಶ್ವರಿಯನ್ನ ತಾವು ನೋಡಿದ್ದೀರ. ಈಗ ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿ ಆಗಿರೋದ್ರಿಂದ ಈ ಚಾಮುಂಡೇಶ್ವರಿಯ ಒಂದು ಆ ಡ್ರೋನ್ ಶೋವನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಇನ್ನೇನು ಕೆಲವು ಸೆಕೆಂಡ್ಗಳಲ್ಲಿ ಡ್ರೋನ್ ಶೋ ಮುಗಿತಾ ಬರ್ತದೆ. ಕಟ್ಟ ಕಡೆಯದಾಗಿ ಚಾಮುಂಡೇಶ್ವರಿಯ ಒಂದು ಚಿತ್ರವನ್ನ ಆಕಾಶದಲ್ಲಿ ಪ್ರದರ್ಶನ ಮಾಡಿ ಈಗ ಡ್ರೋನ್ ಶೋ ಮುಕ್ತಾಯಕ್ಕೆ ಬಂದಿದೆ. ಈಗ ಈ ಒಂದು ವಿಡಿಯೋವನ್ನು ನಿಮಗೆ samskruthi Adithyalokesh YouTube channel ಮುಖಾಂತರವಾಗಿ ತಮಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯಾರ್ಯಾರು ಡ್ರೋನ್ ಶೋಗೆ ಹೋಗೋಕ್ಕಾಗಿಲ್ಲ ಅವರು ದಯಮಾಡಿ ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲಿ ದಯಮಾಡಬೇಕು, ದಯಮಾಡಿ ನೋಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ.